ಮೆಟ್ರೋ ದರ ಏರಿಕೆಯಲ್ಲಿ ಈಗ ಬಿಗ್ ರಿಲೀಫ್ ಕಂಡಿದೆ. ಆದರೆ ರಾಜ್ಯ ಸರ್ಕಾರ ಖಾಲಿ ಟ್ರಂಕ್ ಎಂಬ ಹೇಳಿಕೆ ಸಾಕಷ್ಟು ವೈರಲ್ ಆಗ್ತಾ ಇದೆ. ಎಸ್, Tejasvi Surya ಕೊಟ್ಟಿರುವಂತಹ ಈ ಹೇಳಿಕೆ ಸಾಕಷ್ಟು ತಿರುವು ಪಡೆದುಕೊಳ್ತಿದೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಗೂಂಡಾಗಳಿಗೆ ಹೆದರಲಿಲ್ಲ, ಇನ್ನು ಇದು ನನ್ನ ಏರಿಯಾ, ಜಯನಗರದಲ್ಲಿ ಹೆದರ್ತೀನ ಎಂದು ಪೊಲೀಸ್ ನೋಟಿಸ್ ಬಗ್ಗೆ ಸಂಸದ Tejasvi Surya ಗುಡುಗಿದ್ದಾರೆ. ಜನಾಕ್ರೋಶದ ಬಳಿಕ ಮೆಟ್ರೋ ದರ ಏರಿಕೆಯನ್ನ ಬೆಂಗಳೂರು ಮೆಟ್ರೋ ರೈಲು ನಿಗಮ ನಿಯಮಿತ ಕೊನೆಗೂ ಕೈಬಿಟ್ಟಿದೆ. ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಲು ಬಿಡಲ್ಲ ಎಂದಿದ್ದ ಬಿಜೆಪಿ ಸಂಸದ Tejasvi Surya ಇದು ರಾಜಧಾನಿ ಜನರ ಹೋರಾಟಕ್ಕೆ ಸಂದ ಜಯ ಎಂದಿದ್ದಾರೆ. ಅಲ್ಲದೆ ದರ ಏರಿಕೆ ತಡೆಯುವಲ್ಲಿ ಕೇಂದ್ರ ಸರ್ಕಾರದ ಪಾತ್ರವಿದೆ ಎಂದು ಹೇಳಿದ್ದಾರೆ. ಖಾಲಿ ಟ್ರಂಕ್ ಜೊತೆಗೆ ಬಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಪ್ರತಿಭಟನೆಗೆ ಅನುಮತಿ ಕೊಟ್ಟಿಲ್ಲ, ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ಲ ಎಂದ ಬಿಜೆಪಿ ಸಂಸದ Tejasvi Surya ಅವರು ಖಾಲಿ ಟ್ರಂಕ್ ಹಿಡಿದುಕೊಂಡು ಮೆಟ್ರೋ ನಿಲ್ದಾಣಕ್ಕೆ ಬಂದು ರಾಜ್ಯ ಸರ್ಕಾರಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ನಾನು ಪ್ರತಿಭಟನೆ ಮಾಡ್ತಾ ಇಲ್ಲ, ಮೆಟ್ರೋದಲ್ಲಿ ಹೋಗೋಕೆ ಟಿಕೆಟ್ ತಗೊಂಡಿದ್ದೀನಿ, ನನ್ನ ಕೈಯಲ್ಲಿರೋದು ರಾಜ್ಯ ಸರ್ಕಾರದ ತರ ಖಾಲಿ ಟ್ರಂಕ್ ಅಷ್ಟೇ ಎಂದು ವ್ಯಂಗ್ಯವಾಡಿದ್ದಾರೆ. ಸರ್ಕಾರ ಖಾಲಿಯಾಗಿದೆ, ಜನರಿಗೆ ಭರೆ. ಕಾಂಗ್ರೆಸ್ ಸರ್ಕಾರದ ಖಾಲಿ ಟ್ರಂಕ್ ತೆಗೆದುಕೊಂಡೆ ನಾನು ದೆಹಲಿಗೆ ಹೋಗ್ತೀನಿ. ಇದೇ ಖಾಲಿ ಟ್ರಂಕ್ ರಾಜ್ಯ ಸರ್ಕಾರದ ಪ್ರತೀಕ. ಸರ್ಕಾರ ನಮ್ಮ ಹತ್ರ ದುಡ್ಡಿಲ್ಲ ಅಂತಿದೆ, ಪ್ರಯಾಣಿಕರಿಂದ ತೆಗೆದುಕೊಳ್ಳಿ ಅಂತ ರಾಜ್ಯ ಸರ್ಕಾರ ಮೆಟ್ರೋಗೆ ಹೇಳಿದೆ. ಸರ್ಕಾರ ಬಿಎಂಆರ್ಸಿಎಲ್ಗೆ ಶ್ಯಾಡೋ ಕ್ಯಾಶ್ ನೀಡಬೇಕು. ಕೇಂದ್ರ ಸರ್ಕಾರದ ನಿರ್ದೇಶನ ಬಂದ ಹಿನ್ನೆಲೆ ತಾತ್ಕಾಲಿಕ ತಡೆ ನೀಡಿದ್ದಾರೆ ಎಂದು ಸಂಸದ Tejasvi Surya ಗುಡುಗಿದ್ದಾರೆ. ಮೆಟ್ರೋದಲ್ಲಿ ತೆರಳಲು ಗುಂಪು ಗುಂಪಾಗಿ ಬಂದ ಹಿನ್ನೆಲೆ ಸಂಸದ Tejasvi Surya, ಶಾಸಕ ಸಿಕೆ ರಾಮಮೂರ್ತಿ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ Tejasvi Surya, ರಾಜ್ಯ ಸರ್ಕಾರದ ಸತ್ಯ ಹೊರಗಡೆ ಬರುತ್ತೆ ಅನ್ನೋದು ಗೊತ್ತಾಗಬಾರ್ದು ಅಂತ ವಶಕ್ಕೆ ಪಡೆದಿದ್ದಾರೆ. ಸರ್ಕಾರಕ್ಕೆ ಶ್ಯಾಡೋ ಕ್ಯಾಶ್ ಸಪೋರ್ಟ್ ಕೊಡಲು ದುಡ್ಡು ಉಳಿದಿಲ್ಲ, ಅದೇ ಕಾರಣಕ್ಕೆ ದರ ಏರಿಕೆ ಮಾಡ್ತಾ ಇದ್ದಾರೆ ಅಂತ ರಾಜ್ಯ ಸರ್ಕಾರ ತಿಳಿಸಿದೆ. ಸರ್ಕಾರದಲ್ಲಿ ಎಷ್ಟು ದುಡ್ಡಿದೆ ಏನು ಅನ್ನೋದನ್ನ ಶ್ವೇತಪತ್ರ ಹೊರಡಿಸಲಿ ಎಂದು Tejasvi Surya ಸವಾಲು ಹಾಕಿದ್ದಾರೆ. ರಾಜ್ಯ ಸರ್ಕಾರ ಕೇಂದ್ರದ ನಗರಾಭಿವೃದ್ಧಿ ಇಲಾಖೆಗೆ ಮನವಿ ಮಾಡಬೇಕು, ಹೊಸ ಕಮಿಟಿ ರಚನೆ ಮಾಡಿ ಅಂತ ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಪತ್ರ ಬರೆಯಬೇಕು. ಹೊಸ ಕಮಿಟಿ ಬಂದ ಮೇಲೆ ಶ್ಯಾಡೋ ಕ್ಯಾಶ್ ಸಪೋರ್ಟ್ ಕೊಡಬೇಕು, ಪ್ರತಿ ವರ್ಷ ದರ ಏರಿಕೆ ಮಾಡಬಾರದು ಎಂದು Tejasvi Surya ಹೇಳಿದ್ದಾರೆ. 2025 ಫೆಬ್ರವರಿ 13ರಂದು ಮುಖ್ಯಮಂತ್ರಿಗಳು ಒಂದು ಪೋಸ್ಟ್ ಹಾಕ್ತಾರೆ. ಮುಖ್ಯಮಂತ್ರಿಗಳಿಗೆ ದರ ಇಳಿಸುವ ಅಧಿಕಾರ ಇದೆ ಅಂತಾದ್ರೆ ಇವತ್ತು ಯಾಕೆ ಇಳಿಸ್ತಾ ಇಲ್ಲ? ಲಾಜಿಕ್ ನಮಗೂ ಅಪ್ಲೈ ಆಗತ್ತೆ. ಜನ ಏನು ದಡ್ರಲ್ಲ ಇಂಥದನ್ನೆಲ್ಲ ನಂಬೋಕೆ ಅಂತ ರಾಜ್ಯ ಸರ್ಕಾರದ ಪರ Tejasvi Surya ಕಿಡಿಕಾರಿದ್ದಾರೆ.